ಕರ್ನಾಟಕ ರಾಜ್ಯದ ಏಕೈಕ ವಿಕಲಚೇತನರ ಚಾನೆಲ್ ವಿಕಲಚೇತನರ ವಾರ್ತೆ ಪ್ರತಿದಿನ ತಪ್ಪದೇ ವೀಕ್ಷಿಸಿ, ಲೈಕ್ ಮಾಡಿ.
ಓ ವಿಶೇಷಚೇತನ ಸ್ವಾಭಿಮಾನಿ ಯುವಕರೇ, ಓ ಯುವಕರೇ, ಏಳಿರಿ ಎದ್ದೇಳಿರಿ, ಆತ್ಮಸ್ಥೈರ್ಯದಿಂದ ನೀವು ಮುಂದೆ ಮುಂದೆ ಸಾಗಿರಿ. ವಿಶೇಷಚೇತನರು ಶಾಪವಲ್ಲವೋ, ವಿಶೇಷಚೇತನರು ನಾವು ಕರ್ಮವಲ್ಲವೋ. ಓ ವಿಶೇಷಚೇತನ ಸ್ವಾಭಿಮಾನಿ ಯುವಕರೇ, ನಾವು ಯುವಕರೇ. ಬ್ರೈಲ್ ಲಿಪಿ ಸನ್ನೆ ಭಾಷೆ ನೀವಿಂದು ಬಳಸಿರಿ, ಬ್ರೈಲ್ ಲಿಪಿ ಸನ್ನೆ ಭಾಷೆ ನೀವಿಂದು ಬಳಸಿರಿ, ಕ್ಯಾಲಿಪರ್ ಶ್ರವಣಯಂತ್ರ ನೀವಿಂದು ಬಳಸಿ, ಸಮುದಾಯದಲ್ಲಿ ನೀವು ಒಂದು ಅಂಗವೆಂದು ತೋರಿಸಿ. ಸುಜ್ಞಾನವಂತರಾಗಿರಿ, ಜಾಣರಾಗಿ ಬಾಳಿರಿ, ಸುಜ್ಞಾನವಂತರಾಗಿರಿ, ಜಾಣರಾಗಿ ಬಾಳಿರಿ. ಇದುವೇ ನಮ್ಮ ದೇಹದ ಅಂಗವೆಂದು ಯೋಚಿಸಿ, ಇದುವೇ ನಮ್ಮ ದೇಹದ ಅಂಗವೆಂದು ತೋರಿಸಿ. ಓ ವಿಶೇಷಚೇತನ ಸ್ವಾಭಿಮಾನಿ ಯುವಕರೇ, ನಾವು ಯುವಕರೇ, ಏಳಿರಿ ಎದ್ದೇಳಿರಿ, ಆತ್ಮಸ್ಥೈರ್ಯದಿಂದ ನೀವು ಮುಂದೆ ಮುಂದೆ ಸಾಗಿರಿ. ವಿಶೇಷಚೇತನರು ಶಾಪವಲ್ಲವೋ, ವಿಶೇಷಚೇತನರು ಕರ್ಮವಲ್ಲವೋ. ಓ ವಿಶೇಷಚೇತನ ಸ್ವಾಭಿಮಾನಿ ಯುವಕರೇ, ನಾವು ಯುವಕರೇ.